ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಬೆಳಗ್ಗಿನ ವೀಡಿಯೋಗೆ welcome back ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವೀಡಿಯೋದಲ್ಲಿ ಅತ್ಯದ್ಭುತವಾದಂತಹ ಕೆಲವೊಂದೊಂದು ಟಿಪ್ಸ್, ಈ ಒಂದು ಕೆಲಸಗಳನ್ನ ಮನೇಲಿ ಮಾಡಲೇಬಾರ್ದು ಅನ್ನೋ ಹಾಗಿದ್ರೆ ಅದು ಯಾವ ಟಿಪ್ಸ್ಗಳು, ಯಾವ ವಿಚಾರಕ್ಕಾಗಿ ಈ ಒಂದು ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಹಲವಾರು ಜನ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಕೇಳ್ತಾ ಇರ್ತೀರ. ಗೃಹಿಣಿಯರು, ಅದರಲ್ಲೂ ಗೃಹಿಣಿಯರಾಗಿರ್ಬೋದು, ವರ್ಕಿಂಗ್ ವುಮನ್ ಆಗಿರ್ಬೋದು, ಯಾರೇ ಆದರೂ ಅಷ್ಟೇ ಮನೇಲಿ ಈ ಕೆಲಸಗಳನ್ನ ಯಾವ ಕಾರಣಕ್ಕೂ ಮಾಡಬೇಡಿ. ಸೊ ಬನ್ನಿ ನೋಡ್ಕೊಬರೋಣ ಅದು ಯಾವುದು ಟಿಪ್ಸು, ಹೇಗೆಲ್ಲ ಇರುತ್ತೆ ಅಂತ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇನ್ನೊಂದು, ನನ್ನ ಲಾಸ್ಟ್ ವೀಡಿಯೋದಲ್ಲಿ ನಾನು ಹಾಕಿದ್ದೆ, ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ, 40 weeks 500 rupees challenge ಬಗ್ಗೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅದಕ್ಕೆ ನೀವು ಕೂಡ ಜಾಯ್ನ್ ಆಗ್ಬೋದು. ಸೊ ನೀವು ಕೂಡ ಆ ಒಂದು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ಈ ವೀಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ ಕೇಸ್ ಸ್ಟಾರ್ಟ್ ಮಾಡೋ ಹಾಗಿದ್ರೆ ಕಮೆಂಟ್ ಮಾಡಿ, ನಾನು ಮಾಡ್ತಾಯಿದ್ದೀನಿ ಅಂತ. ಸೊ that 40 weak ಒಳಗೆ ಒಂದು ಗಿವ್ ಅವೇ ಅರೇಂಜ್ ಮಾಡ್ತೀನಿ. ಸೊ ಆ ಗಿವ್ ಅವೇಲೂ ಕೂಡ ನೀವು ಯಾರಾದರೂ ಸೇವಿಂಗ್ಸ್ ಮಾಡಿದರೆ ನಾನು ನಿಮಗೂ ಕೂಡ ಒಂದು ಗಿಫ್ಟ್ನ ಕೊಡ್ತೀನಿ. ಸೊ ಯಾವ ಗಿಫ್ಟು ಏನು ಅಂತ ಸದ್ಯದಲ್ಲೇ ಗೊತ್ತಾಗಲ್ಲ, ಬಟ್ ತುಂಬ ಇಷ್ಟ ಆಗುತ್ತೆ ನಿಮ್ಮೆಲ್ಲರಿಗೂ ಕೂಡ ಆ ಒಂದು ಗಿಫ್ಟು ಅದನ್ನು. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಏನು ಯಾವ ಕೆಲಸವನ್ನು ನಾವು ಮನೆಯಲ್ಲಿ ಮಾಡಬಾರ್ದು ಅನ್ನೋ ಹಾಗಿದ್ರೆ ಯಾವ ಕೆಲಸಗಳು ಇದು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಮನೆಯಲ್ಲಿ ಮಕ್ಕಳಾಗಿರ್ಬೋದು, ಮನೆಯ ಯಜಮಾನರಾಗಿರ್ಬೋದು, ಯಾರೇ ಆದರೂ ಅಷ್ಟೇ, ಗೆಸ್ಟ್ಗಳಾಗಿರ್ಬೋದು, ಬಂದವರು ಹೋದ ತಕ್ಷಣವೇ ನಾವು ಕಸ ಗುಡಿಸ್ಬಿಡ್ಬೇಕು, ನೀರು ಹಾಕ್ಬಿಡಬೇಕು, ಇದೆಲ್ಲ ಇದ್ದರೆ ದಯವಿಟ್ಟು ಈ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಯಾರೇ ಆದರೂ ಅಷ್ಟೇ ಹೊರಗೆ ಹೋದ ತಕ್ಷಣವೇ ಕಸ ಗುಡಿಸೋದು, ಸ್ನಾನಕ್ಕೆ ಕೂರೋದು, ನಾವು ಇದೆಲ್ಲ ಮಾಡೋದ್ರಿಂದ ಅವರ ಆಯಸ್ಸಿಗೆ ಒಳ್ಳೆಯದಲ್ಲ. ಹಾಗೆ ಮನೆಯ ಆಯಸ್ಸು ಅಂದರೆ ಮನೆಗೆ ಏನೇ ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಏನು ಮನೆಗೆ ಒಳ್ಳೇದಾಗಲಿ ಅಂತ ಕೇಳ್ತೀವಲ್ಲ, ಸೊ ಅದು ಆಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಟಿಪ್ನ ಫಾಲೋ ಮಾಡಿ. ಯಾರೇ ಆದರೂ ಅಷ್ಟೇ, ಎಷ್ಟೇ ದೊಡ್ಡ ವ್ಯಕ್ತಿ, ಚಿಕ್ಕ ವ್ಯಕ್ತಿ, ನಮ್ಮ ಕೆಲಸ ಎಷ್ಟೇ ಬಾಕಿ ಇದ್ದರೂ ಅಷ್ಟೇ, ನೀವು ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಇದು ಮೊದಲನೇದಾದರೆ, ಇನ್ನು ಎರಡನೇ ವಿಷಯಕ್ಕೆ ಬರೋಣ. ಮನೇಲಿ ತುಂಬ ಏನಂದರೆ ನೀರು ಖರ್ಚು ಮಾಡ್ತಾ ಇರೋದು, ಯಾವಾಗಲೂ ನೋಡು ನೀರು ಖರ್ಚು, ನೀರು ಅದು ತೊಳಿ ಇದು ತೊಳಿ, ನೀರು ಯಾವಾಗಲೂ ಯಾರು ತುಂಬ ಖರ್ಚು ಮಾಡ್ತಾರೆ ನೀರನ್ನು, ಆ ಮನೆಯಲ್ಲಿ ದುಡ್ಡು ನಿಲ್ಲೋದಿಲ್ಲ. ಓಕೆನಾ? ಉಪಯೋಗಿಸ್ಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ತುಂಬ ನೀರು ಬಳಕೆ ಜಾಸ್ತಿ ಆಗ್ತಾ ಇರುತ್ತೆ. ಹೌದು, ನಮ್ಮ ಮನೇಲಿ ಈ ಒಂದು ಟ್ಯಾಂಕ್ ಆಗಿರ್ಬೋದು, ಬೋರ್ ಆಗಿರ್ಬೋದು, ಇಲ್ಲ ಅಂದಿದ್ರೆ ನಮಗೆ ತುಂಬ ಕಷ್ಟ ಆಗ್ತಿತ್ತು ಅಂತ ನಿಮಗೆ ಯಾವಾಗಾದರೂ ಅನಿಸಿದರೆ ಹಾಗಿದ್ರೆ ನೀವು ಅಲ್ಲಿಗೆ ನೀರನ್ನ ಜಾಸ್ತಿ ಖರ್ಚು ಮಾಡ್ತಾ ಇದ್ದೀರಾ ಅಂತ ಅರ್ಥ. ಹಾಗೆ ಮನೆಯಲ್ಲಿ ಇದು ಒಂದಾದರೆ, ಇನ್ನು ನೆಕ್ಸ್ಟ್ ಒಂದು ಬಂತು ಅಂತ ಅಂದರೆ ಮನೆಯಲ್ಲಿ ಯಾವುದೇ ಟ್ಯಾಪ್ಗಳಾಗಿರ್ಬೋದು ಎಲ್ಲೇ ನೀರು ಸೋರಕ್ಕೆ ಬಿಡಕೂಡ್ದು. ನೀವು ಆ ರೀತಿಯಾಗಿ ನೀವು ಸೋರಕ್ಕೆ ಬಿಡ್ತು ಅಂತ ಅಂದರೆ ಮನೆಯಲ್ಲಿ ಒಂದು ರೂಪಾಯಿಯೂ ಕೂಡ ದುಡ್ಡಂತೂ ನಿಲ್ಲಲ್ಲ. ಸೊ ಇದು ಒಂದನ್ನು ನೀವು ದಯಮಾಡಿ ತಲೆಯಲ್ಲಿ ಇಟ್ಕೊಳ್ಳಿ. ಮನೆಯಲ್ಲಿ ಯಾವುದೇ ಒಂದು ಟ್ಯಾಪಲ್ಲಿ ನೀರು ಸೋರ್ತಿದ್ರೆ ಈ ಕೂಡಲೇ ಹೋಗಿ ದಯವಿಟ್ಟು ರೆಡಿ ಮಾಡಿಸಿ. ಅದು ಒಂದನ್ನು ನೀವು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಬರೋ ಹಾಗಿದ್ರೆ ಮನೆ ಅಂದಮೇಲೆ ಮೆಡಿಸಿನ್ಗಳಾಗಿರ್ಬೋದು ಪ್ರತಿಯೊಂದು ಎಲ್ಲಿ ಬೇಕಲ್ಲಿ ಇಟ್ಟಿರ್ತೀವಿ. ಮಕ್ಕಳು ಇರೋ ಜಾಗದಲ್ಲಾಗಿರ್ಬೋದು, ಎಲ್ಲೇ ಮಕ್ಕಳಿಗೆ ಇಮಿಡಿಯೇಟ್ ಸಿಗಲಿ ಅಂತ ಎತ್ತಿ ಇಟ್ಟಿರ್ತೀವಿ. ಸೊ ದಯವಿಟ್ಟು ಮನೆಯಲ್ಲಿ ಯಾವುದೋ ಮೂಲೆ ಮೂಲೆಯಲ್ಲೆಲ್ಲ ಈ ಮೆಡಿಸಿನ್ಗಳನ್ನ ಇಡ್ತೀವಿ, ಟ್ಯಾಬ್ಲೆಟ್ಸ್ಗಳನ್ನ ಇಡ್ತೀವಿ, ಆ ರೀತಿಯಾಗಿ ಯಾವ ಕಾರಣಕ್ಕೂ ಮಾಡಬೇಡಿ. ಸೊ ಆ ಥರ ಮಾಡೋದ್ರಿಂದ ಮನೆಯಲ್ಲಿ ಮತ್ತೆ ಮತ್ತೆ ಹುಷಾರು ತಪ್ತಾ ಇರ್ತೀವಿ. ಸೊ ಅದರದ್ದೇ ಆದಂತಹ ಒಂದು ಜಾಗವನ್ನು ಮಾಡಿ ಅಲ್ಲೇ ಅದೇ ಜಾಗದಲ್ಲೇ ಮೆಡಿಸಿನ್ಗಳನ್ನ ನೀವು ಇಡಬೇಕಾಗತ್ತೆ. ಸೊ ಇಷ್ಟು ತಪ್ಪನ್ನು ಯಾವುದೇ ಕಾರಣಕ್ಕೂ ಗೃಹಿಣಿಯರು, ಅದರಲ್ಲೂ ಗೃಹಿಣಿಯರು ಮಾಡೋಕ್ಕೆ ಬಿಡಬೇಡಿ. ಮನೆಯಲ್ಲಿ ನೀವು ಕೂಡ ಮಾಡಬೇಡಿ. ಅಪ್ಪಿ ತಪ್ಪಿ ಈ ತಪ್ಪುಗಳನ್ನ ಮಾಡ್ತು ಅಂತ ಅಂದರೆ ಮನೆ ನೆಮ್ಮದಿ ಅಂತೂ 100% ಹಾಳಾಗುತ್ತೆ. ಇದಿಷ್ಟನ್ನು ಮೇಂಟೈನ್ ಮಾಡಿ. ನೀವು ಎಷ್ಟೇ ಕ್ಲೀನಾಗಿರಿ, ಎಷ್ಟೇ ಬಿಡಿ, ಈ ನಾನು ಏನು ಹೇಳಿದ್ದೀನಲ್ಲ ಈ ಟಿಪ್ಸು ಕಂಪಲ್ಸರಿ ನೀವು ಫಾಲೋ ಮಾಡಲೇಬೇಕು. ಒಂದು ಮನೆ ಅಂದಮೇಲೆ ಇಷ್ಟು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಮನೆ ಅಟ್ಲೀಸ್ಟ್ ನಾವು ಅಂದ್ಕೊಂಡಿರೋದ್ರಲ್ಲಿ ಒಂದು 80% ಆದರೂ ನೆಮ್ಮದಿಯಾಗಿ ಇರ್ತೀವಿ.
ಓಕೆನಾ? ಇದೆಲ್ಲ ನನ್ನ ಒಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇರೋದು. ಸೊ ದಯಮಾಡಿ ಈ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನೀವು ನಿಮ್ಮ ಫ್ಯಾಮಿಲಿ ಎಲ್ಲ ಖುಷಿ ಖುಷಿಯಾಗಿ ಹ್ಯಾಪಿ ಹ್ಯಾಪಿಯಾಗಿ ಇರ್ತೀರ. ಸೊ ಅನ್ನೋದೇ ನಮ್ಮ ಒಂದು ಆಶಯ ಕೂಡ. ಸೊ ಈ ಒಂದು ಟಿಪ್ಸ್ಗಳು ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ತಪ್ಪುಗಳನ್ನ ಮಾಡೋದ್ರಿಂದ ನಿಮ್ಮ ಹಣಕಾಸು ಏನು ಬರುತ್ತೆ ಅದು ಕೂಡ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು.